ಎಲ್ರಿಗೂ ನಮಸ್ಕಾರ. Students Media YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ವರ್ಷ ಎಸ್ ಎಲ್ ಸಿ ಎಕ್ಸಾಮ್ನ ಬರೀತಾ ಇದ್ದೀರೋ, ಸುಮಾರಷ್ಟು ಜನ ಸ್ಟೂಡೆಂಟ್ಸ್ಗಳಿಗೆ ಈ ವರ್ಷದ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಗೊಂದಲ ಇರುತ್ತೆ. ಗ್ರೇಸ್ ಮಾರ್ಕ್ಸ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ದೀನಿ. ಹಾಗೆ ಈ ವರ್ಷ ಗ್ರೇಸ್ ಮಾರ್ಕ್ಸ್ ಇದೆಯಾ ಇಲ್ವಾ ಅನ್ನೋದನ್ನ ಸಹ ತಿಳ್ಕೊಳ್ಳೋಣ. ನೋಡಿ, ಯೂಶ್ವಲಿ ಗ್ರೇಸ್ ಮಾರ್ಕ್ಸ್ ಏನಕ್ಕೆ ಕೊಡ್ತಾರೆ ಅಂತ ಅಂದರೆ, ಕ್ವಶನ್ ಪೇಪರಲ್ಲಿ ಏನಾದರೂ ಕ್ವಶನ್ಸು ಔಟ್ ಆಫ್ ಸಿಲೆಬಸ್ಸಿಂದ ಕ್ವಶನ್ಸು ಫ್ರೇಮ್ ಆಗಿ ಬಂದಿತ್ತು ಅಂತಂದರೆ, ಈ ಸಂದರ್ಭದಲ್ಲಿ ನಿಮಗೆ ಆ ಕ್ವಶನ್ಗೆ ಏನು ಮಾರ್ಕ್ಸ್ ಇತ್ತು ಅದನ್ನ ಕೊಡ್ತಾ ಇದ್ರು, ಅದನ್ನ ಗ್ರೇಸ್ ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಆದರೆ ಕೋವಿಡ್ ಮತ್ತು ಕೋವಿಡ್ ಆದಂಥ ಬ್ಯಾಚ್ಗಳು ಬಂತಲ್ಲ, two thousand twenty twenty one, ಈ ಬ್ಯಾಚಲ್ಲೆಲ್ಲ ಏನು ಮಾಡಿದ್ರು ಅಂತಂದರೆ ಒಂದು ಐದು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸು, ಹತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸು ಅಂತ ಅನೌನ್ಸ್ ಮಾಡಿದರು. ಈಗ ಯಾವುದೋ ಒಂದು ವಿದ್ಯಾರ್ಥಿ ಐ ಐದು ಸಬ್ಜೆಕ್ಟಲ್ಲಿ ಪಾಸ್ ಆಗಿರ್ತಾನೆ ಅಥವಾ ನಾಲ್ಕು ಸಬ್ಜೆಕ್ಟಲ್ಲಿ ಪಾಸ್ ಆಗಿರ್ತಾನೆ, ಒಂದು ಎರಡು ಮೂರು ಸಬ್ಜೆಕ್ಟಲ್ಲಿ ಫೇಲ್ ಆಗಿರ್ತಾನೆ. ಅವನಿಗೆ ಒಂದು ಮೂರು ಮೂರು ಮಾರ್ಕ್ಸ್ ಬೇಕಾಗಿರುತ್ತೆ ಅಂದ್ಕೊಳ್ಳಿ. ಈಗ ಇಪ್ಪತ್ತೆಂಟಕ್ಕೆ ಪಾಸಿಂಗ್ ಇತ್ತು ಅಂದರೆ ಅವ್ನಿಗೆ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಬಂದಿತ್ತು, ಆಗ ನಾಲ್ಕು ಐದು ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡಿದರು. ಕೋವಿಡ್ ನಂತರ ಬ್ಯಾಚ್ಗಳಲ್ಲಿ ಈ ಥರ ಗ್ರೇಸ್ ಮಾರ್ಕ್ಸು ಸಹ ಅನೌನ್ಸ್ ಮಾಡಿದರು. ಅದೇ ಥರ ಪಿ ಯು ಸಿಗೂ ಸಹ ಗ್ರೇಸ್ ಮಾರ್ಕ್ಸ್ನ ಕೊಟ್ಟಿದ್ದರು. ಹಾಗೆಯೇ ಈ ವರ್ಷವೂ ಸಹ ಕೊಡ್ತಾರ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಬ್ಯಾಚಲ್ಲಿ ಯಾರ್ಯಾರು S S L C exam ಬರೀತಾ ಇದ್ದಾರೆ ಅವ್ರಿಗೂ ಸಹ ಕೊಡ್ತಾರ ಅಂತ ಅನ್ನೋದಾದರೆ, ನೋಡಿ, ಈಗ ಆಲ್ರೆಡಿ ಶಿಕ್ಷಣ ಸಚಿವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಗ್ರೇಸ್ ಮಾರ್ಕ್ಸ್ ಬಗ್ಗೆ. ಈ ವರ್ಷ ಯಾವುದೇ ಕಾರಣಕ್ಕೂ ಗ್ರೇಸ್ ಮಾರ್ಕ್ಸ್ನ ಕೊಡೋಲ್ಲ. ಅದ್ರ ಬದಲಾಗಿ ವಿದ್ಯಾರ್ಥಿಗಳು ಏನು ಮಾರ್ಕ್ಸ್ನ ಅವರು ಕನಿಷ್ಠ ಮಾರ್ಕ್ಸ್ನ ತೆಗಿಬೇಕು ಅದನ್ನು ತೆಗಿಲೇಬೇಕು ಅಂತ ಹೇಳಿದ್ದಾರೆ. ಈಗ ಒಂದು ನೂರು ಮಾರ್ಕ್ಸ್ಗೆ ಎಕ್ಸಾಮ್ ಪೇಪರ್ ಇತ್ತು ಅಂತಂದರೆ ಮೂವತ್ತೈದು ಮತ್ತು ಮೂವತ್ತೈದಕ್ಕಿಂತ ಹೆಚ್ಚು ಮಾರ್ಕ್ಸ್ ತೆಗೆದ್ರೆ ಅವರು ಪಾಸ್ ಅಂತ ಕನ್ಸಿಡ್ರೇಷನ್ ಮಾಡ್ತಾರೆ. ಹಾಗೆ ಎಂಬತ್ತು ಮಾರ್ಕ್ಸ್ ಪೇಪರ್ ಏನಿರುತ್ತೆ, ಮ್ಯಾಥ್ಸು ಸೈನ್ಸು ಈ ಸಬ್ಜೆಕ್ಟ್ಗಳಿಗೆಲ್ಲ ನೀವು ಇಪ್ಪತ್ತೆಂಟು ಮಾರ್ಕ್ಸ್ನ ತೆಗಿಬೇಕಾಗುತ್ತೆ. ಟ್ವೆಂಟಿ ಏಯ್ಟ್ ಆ್ಯಂಡ್ ಅಬೋವ್ ತೆಗೆದ್ರೆ ನೀವು ಪಾಸ್ ಅಂತ ಡಿಕ್ಲೇರ್ ಆಗ್ತೀರಾ. ಈಗ ಸ್ಟೂಡೆಂಟ್ಸ್ಗಳು ನೀವು ಯಾವುದೇ ರೀತಿ ಸಹ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಗೊಂದಲ ಇಟ್ಕೋಬೇಡಿ. ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ ಅನ್ನೋದು ಅನ್ನೋ ವಿಚಾರ ನಿಮ್ಮಲ್ಲಿ ಬೇಡ. ನೀವು ಬರೀ ಪಾಸಿಂಗ್ ಮಾರ್ಕ್ಸ್ ತೆಗೆಯೋ ಬಗ್ಗೆ ಯೋಚನೆ ಮಾಡಬೇಡಿ ಸ್ಟೂಡೆಂಟ್ಸ್ಗಳು. ಹಾಗೆ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಯಾವ ಥರ ನೀವು ಒಳ್ಳೆ ಮಾರ್ಕ್ಸ್ನ ತೆಗಿಬೇಕು ಅನ್ನೋದಕ್ಕೆ ಒಂದಷ್ಟು ಟಿಪ್ಸ್ಗಳನ್ನ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಈ ಚಾನಲಲ್ಲಿದೆ, ಚೆಕ್ಔಟ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.